ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ನಮಸ್ಕಾರ ಮೇಡಮ್.
ಹಾಂ, ಹೇಳಿ.
ನಮಗೊಂದು Hyundai i ten ಗಾಡಿ ಕಳ್ಸಿಕೊಡಿದ್ರಿ, ಕಾರ್ ಗಾಡಿ ಸೇಲ್ಗಿದೆ ಅಂತ.
ಹಾಂ.
ಏನೈತ್ರಿ ಮೇಡಮ್ ಮಾಡಲು?
ಅದು ಮಾಡಲು ಎರಡು ಸಾವಿರದ ಹನ್ನೆರಡು.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ಎರಡನೇ ಓನರು.
ನೀವು ಸೆಕೆಂಡ್ ಓನರಲ್ಲಿ ಇರೋದಾ?
ಹಾಂ, Second owner.
Okay, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಓಕೆನಾ?
ಹಾಂ, ಹೌದು ಹೌದು.
ಹಾಂ, ರನ್ನಿಂಗಲ್ಲಿ ಎಷ್ಟಾಗಿತ್ತು ರೀ ಮೇಡಮ್ ಕಿಲೋಮೀಟ್ರ್ ಓಡಿರೋದು?
ಎಂಬತ್ತೆಂಟು ಓಡೈತೆ.
ಎಂಬತ್ತೆಂಟು ಸಾವಿರ. ಇದು ಜೆನ್ಯೂನ್ ರೆಕಾರ್ಡೆಡ್ ಶೋರೂಮ್ ಹಿಸ್ಟ್ರಿ ಇದೆಯಾ?
ಶೋರೂಮ್ ಹಿಸ್ಟ್ರಿ ಇಲ್ಲ.
ಹೌದಾ?
ಹಾಂ, ಎಲ್ಲ ಟೆಸ್ಟ್ ಟೆಸ್ಟಿಂಗ್ ಆಗಿದೆ.
ಓಕೆ ಮೇಡಮ್, ಇವಾಗ ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ?
ಹ್ಞೂ.
ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಭೀ?
ಒರ್ಜಿನಲ್ ಪೇಂಟಲ್ಲಿದೆ, ನೈಂಟಿ ಪರ್ಸೆಂಟ್ ಟಯರ್ ಇದೆ.
ಓಕೆ, ತೊಂಬತ್ತು ಪರ್ಸೆಂಟ್ ತನಕ ಟೈರ್ ಇದೆಯಾ? ಸ್ಟೆಪ್ನಿ ಜೊತೆಗೆ ಇದೆಯಾ?
ಸ್ಟೆಪ್ನಿ ಇಲ್ಲ, ಯೂಸ್ ಆಗಿದೆ.
ಹೌದಾ? ಇಲ್ಲ ಆದರೂ ಕೂಡ ಇದೆಯಾ ಸ್ಟೆಪ್ನಿ ಕೂಡ?
ಹಾಂ, ಇದೆ ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ ಮೇಡಮ್?
ಇನ್ ಇಂಜ್ ಇಂಜಿನ್ನು ಸೂಪರಾಗೈತೆ, ಇಂಜಿನ್ದು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ.
ಹೌದಾ?
ಹಾಂ.
ಓಕೆ, ಗಾಡಿಗೆ ಮಾತ್ರ ಎಲ್ಲ ಸರ್ವಿಸಸ್ ಎಲ್ಲ ಆಗಿದೆಯಾ?
ಹಾಂ, ಈಗ ಎರಡು ಸಾವಿರ ಓಡ್ಸಿದ ಮೇಲೆ ಸರ್ವಿಸ್ ಮಾಡಿಸ್ಬೇಕು.
ಹೌದಾ? ಎಷ್ಟು ಕಿಲೋಮೀಟ್ರಿಗೆ ಮಾಡಿಸ್ತೀರಾ ಸರ್ವೀಸು?
ಹತ್ತು ಹತ್ತು ಸಾವಿರ.
ಇವಾಗ ಎಂಟು ಸಾವಿರ ಓಡೈತಿ, ಇನ್ನೂ ಎರಡು ಸಾವಿರ ಆದರೆ ಹತ್ತು ಸಾವಿರ ಕಂಪ್ಲೀಟ್ ಆದ ಬಳಿಕ ಮತ್ತೆ ಸರ್ವಿಸ್ ಮಾಡಿಸ್ಬೇಕು ಗಾಡಿಗೆ, ಹೌದಾ?
ಹೌದು ಹೌದು ಹೌದು.
ಓಕೆ ಮೇಡಮ್, ಇವಾಗ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪ್ರಮಾಣ
ಅದೇನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಆಕ್ಸಿಡೆಂಟು ಏನೂ ಇಲ್ಲ.
ಆ ಥರ ಪ್ರಾಬ್ಲಮ್ ಏನೂ ಆಗಿಲ್ವಾ ನಿಮ್ಮ ಗಾಡಿ ಮೇಲೆ?
ಏನೂ ಆಗಿಲ್ಲ, ಚೆನ್ನಾಗಿದೆ.
ಓಕೆ, ಫುಲ್ ಕ್ಲೀನಾಗಿರೋದು.
ಹಾಂ, ಒರ್ಜಿನಲ್ ಪಾಯಿಂಟಲ್ಲಿದೆ.
ಓಕೆ ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಮೇಡಮ್?
ಮೈಲೇಜು ಹತ್ತೊಂಬತ್ತು ಇಪ್ಪತ್ತು ಬರುತ್ತೆ.
ಓಕೆ, ಹತ್ತೊಂಬತ್ತು ಪ್ಲಸ್ಸು.
ಹಾಂ.
ಓಕೆ, ಹಾಂ, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಇರುವಂಥದ್ದಾ?
ಹಾಂ, ರನ್ನಿಂಗ್ ಇದೆ.
ಓಕೆ, ಎಲ್ಲಿ ತನಕ ಐತ್ರಿ ಸರ್ ಮೇಡಮ್ ಇನ್ಸೂರೆನ್ಸು?
ಇನ್ ಇನ್ಸ್ ಇನ್ಸೂರೆನ್ಸು ಮುಂದಿನ ವರ್ಷ ಗಂಟ ಇದೆ.
ಓಕೆ.
ಎಫ್ ಸಿ ಇಪ್ಪತ್ತೇಳರ ಗಂಟ ಇದೆ.
ಓಕೆ, ಹನ್ನೆರಡು ಮಾಡಲ್ಲ ಅಂದ್ರಲ್ಲ?
ಹಾಂ, ಹನ್ನೆರಡು.
ಓಕೆ ಮೇಡಮ್, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ ವೆಹಿಕಲ್ಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಓಕೆ, ಇನ್ನು ಒಳಗಡೆ ಇಂಟೀರಿಯರ್ ನೋಡೋದಾದರೆ ಇವಾಗ power steering, power window, A C work, music system ಇದೆ, ಎಲ್ಲ ಕೂಡ ಇದೆ.
ಏ ಎಲ್ಲ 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 ಇದೆ, ಎಲ್ಲ ಇದೆ.
ಓಕೆ, ಸೆಂಟ್ರಲ್ ಲಾಕ್ ಕೂಡ ಇದೆ ವೆಹಿಕಲ್ಗೆ?
ಎಲ್ಲ ಇದೆ. A C, power power window, power steering ಎಲ್ಲ ಇದೆ.
ಓಕೆ ಮೇಡಮ್, ಇವಾಗ ಟಚ್ ಸ್ಕ್ರೀನು, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಇದು ಕೂಡ ಇದೆಯಾ?
ಟಚ್ ಸ್ಕ್ರೀನು ಇಲ್ಲ.
Okay, reverse ಕ್ಯಾಮ್ರಾನು?
Reverse camera, touch screen ಇರ್ಬೋದು.
ಓಕೆ ಓಕೆ ಒಟ್ಟಿನಲ್ಲಿ ಕಂಪ್ನಿ ಫಿಟೆಡ್ ಏನೇನಿದೆ ಎಲ್ಲ ಕೂಡ ಇದೆ ಗಾಡಿಗೆ ಇವಾಗ, ಹೌದಾ?
ಎಲ್ಲ ಎಲ್ಲ ಇದೆ, ಎಲ್ಲ ಇದೆ, ವರ್ಕೆಲ್ಲ ಇದೆ.
ವರ್ ವರ್ಕಲ್ಲೇ ಇದೆ? ಓಕೆ ಮೇಡಮ್, ಇನ್ನು ರೇಟ್ ಅಂತ ವಿಷಯ ಬಂದಾಗ ಗಾಡಿಗೆ ಏನು ರೇಟು, ಏನು ಕೋಟ್ ಮಾಡ್ತಾ ಇದ್ದೀರಾ?
ನಾವು ಎರಡು ಎಂಬತ್ತು ಹೇಳ್ತಾ ಇದ್ದೀವಿ.
ಎರಡು ಲಕ್ಷದ ಎಂಬತ್ತು ಸಾವಿರ.
ಹಾಂ.
ಓಕೆ, ಮಾಡಲ್ ಎರಡು ಸಾವಿರದ ಹನ್ನೆರಡು, ನೀವು ಸೆಕೆಂಡ್ ಓನರು ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಓಕೆನಾ?
ಹಾಂ ಹಾಂ ಹಾಂ.
ಓಕೆ, ಎರಡು ಲಕ್ಷದ ಎಂಬತ್ತು ಸಾವಿರ ಇದೇನು ನಮ್ಮ ಕಡೆಯಿಂದ ಬಂದರೆ ನೆಗೆಷಿಬಲ್ ಆಗುತ್ತಾ ಮೇಡಮ್?
ಹಾಂ, ನೆಗೆಷಿಯಬಲ್ ಮಾಡಿಕೊಡ್ತೀವಿ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಓಕೆ, ಏನು ಮಾಡಿಕೊಡ್ತೀರಾ ನೀವು? ಒಂದು ರೇಟ್ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದವರಿಗೆ ಒಂದು ಎರಡು ಅರವತ್ತು.
ಎರಡು ಅರವತ್ತು, ಎರಡು ಐವತ್ತರ ತನಕ ಆಗುತ್ತಾ ಹತ್ತಿರ ಬಂದರೆ?
ಆಗುತ್ತೆ ಆಗುತ್ತೆ ಆಗುತ್ತೆ.
ಓಕೆ ಮೇಡಮ್, ತಮ್ಮ ಲೊಕೇಶನ್ ಗಾಡಿ ಇರುವಂಥದ್ದು?
ಮೈಸೂರು ಜಿಲ್ಲೆ, K R Nagar taluk, K R Nagar.
K R Nagar taluk ಟೌನಲ್ಲಿ ಇರೋದೇನು ಅಕ್ಕಪಕ್ಕ ಹಳ್ಳಿನೇ ಮೇಡಮ್?
ಟೌನು ಟೌನು ಟೌನಲ್ಲೇ.
ಹೌದಾ?
ಬಸವೇಶ್ವರ ಬ್ಲಾಕು.
ಓಕೆ, ಇವಾಗ ಗಾಡಿ ತೊಗೊಂಡ್ರಿಗೆ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ವಲ್ಲ, ಅಗದಿ ಕ್ಲೀನಾಗಿ ಇಟ್ಟಿದ್ರೆ ತಾನೇ ಇಂಜನ್ ಕಂಡೀಷನ್ ಆಗಿರ್ಬೋದು ಎಲ್ಲ ಸಂಪೂರ್ಣವಾಗಿ?
ಈ ಇಲ್ಲ ಇಲ್ಲ ಇಲ್ಲ, ಇಂಜಿನ್ ಇಂಜಿನ್ ಸೂಪರಾಗೈತೆ. ಇಂಜಿನ್ ಬಗ್ಗೆ ಏನೂ ಮಾತಾಡೋಂಗಿಲ್ಲ, ಇಂಜಿನ್ ಸಖತ್ತಾಗೈತೆ.
ಓಕೆ, ಗಾಡಿ ತೊಗೊಂಡ್ರೆ ಆರಾಮಾಗಿ ಓಡಿಸ್ಕೋಬೋದು.
ಆರಾಮಾಗಿ ಓಡಿಸ್ಬೋದು.
ಓಕೆ ಮೇಡಮ್, ತಮ್ಮ
ಸರ್ವಿಸ್ ಮಾಡಿಸ್ಕೊಂಡು ಎರಡು ಸಾವಿರ ಆದಮೇಲೆ ಸರ್ವಿಸ್ ಮಾಡಿಸ್ಕೊಂಡು ಆರಾಮಾಗಿ ಓಡಿಸ್ಬೋದು.
ಹ್ಞೂ ಓಕೆ ಮೇಡಮ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ ಇವಾಗ?
ಹಾಂ, ಇದೇನೆ ಇದೇನೆ ಕಾಂಟ್ಯಾಕ್ಟ್ number.
okay Okay, update ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡೋ ಪ್ರಯತ್ನ ಮಾಡಿ, ಓಕೆನಾ?
ಹಾಂ, ಆಯ್ತು ಆಯಿತು ಸರ್, ಆಯಿತು.
Okay madam, thank you.
ಹಾಂ, ಆಯಿತು, thank you.